T V twenty four Kannada ನ್ಯೂಸ್ಗೆ ಸ್ವಾಗತ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಗರಣದಲ್ಲಿ ಯಾರೇ ತಪ್ಪು ಮಾಡಿದ್ರೂ ಕೂಡ ಅದು ತಪ್ಪೆ, ತಪ್ಪನ್ನ ಒಪ್ಪಿಕೊಳ್ಬೇಕು. ಹತ್ತು ಸುಳ್ಳು ಹೇಳೋದಕ್ಕಿಂತ ಒಪ್ಪಿಕೊಂಡು ಬಿಟ್ರೆ ಅದು ಅಲ್ಲಿಗೆ ಮುಗಿಯತ್ತೆ ಅಂತ ಲೋಕೋಪಯೋಗಿ ಇಲಾಖೆ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿದ್ದಾರೆ. Belagavi ಯ ಸುವರ್ಣ ವಿಧಾನಸೌಧದಲ್ಲಿ ಇಂದು ಮಾಧ್ಯಮಗಳ ಜೊತೆ ಮಾತನಾಡಿ, ರಾಜಕೀಯ ವಿಚಾರ ಅಂತ ಈಗಲೇ ಹೇಳಲು ಆಗಲ್ಲ, ಅದೇ ರೀತಿ ಇಲ್ಲ ಅಂತಾನು ಹೇಳೋಕ್ಕಾಗಲ್ಲ. ತನಿಖೆ ನಡೀತಾ ಇದೆ, ದಾಖಲೆ ನೋಡಿದ ಮೇಲೆ ಏನು ಅಂತ ಗೊತ್ತಾಗತ್ತೆ ಎಂದರು. ನಾಗೇಂದ್ರ ವಿಚಾರದಲ್ಲಿ ಸರ್ಕಾರಕ್ಕೆ ಮುಜುಗರವಾಗಿದೆಯಾ ಎಂಬ ಪ್ರಶ್ನೆಗೆ ತಪ್ಪು ಮಾಡಿದ್ರೆ ಖಂಡಿತ ಮುಜುಗರ ಆಗುತ್ತೆ, ಮಂತ್ರಿಗಳು ಶಾಸಕರು ಭಾಗಿಯಾಗಿದ್ರೆ ಸರ್ಕಾರಕ್ಕೆ ಅದರಿಂದ ಕಳಂಕ ಅಂತ ಹೇಳಿದ್ರು. ಬಿಜೆಪಿ ಸಿಎಂ ರಾಜೀನಾಮೆಗೆ ಒತ್ತಾಯಿಸುತ್ತಿರುವುದಕ್ಕೆ ಪ್ರತಿಕ್ರಿಯಿಸಿ, ಸಿಎಂಗೆ ಇದರಿಂದ ಏನೂ ಸಮಸ್ಯೆ ಇಲ್ಲ, ಕೆಳಗಿನವರು ಸಮಸ್ಯೆ ಮಾಡಿದ್ರೆ ಅದು ಮುಖ್ಯಮಂತ್ರಿಗಳಿಗೆ ಸಂಬಂಧ ಇಲ್ಲ, ನಮ್ಮ ಇಲಾಖೆ ನಾವು ನೋಡಿಕೊಳ್ಬೇಕಾಗುತ್ತೆ, ಅದಕ್ಕೆ ನಾವೇ ಜವಾಬ್ದಾರರು, ಹಾಗಾಗಿ ಸಿಎಂಗೂ ಇದಕ್ಕೂ ಸಂಬಂಧವಿಲ್ಲ ಎಂದು ಸಮರ್ಥಿಸಿಕೊಂಡಿದ್ದಾರೆ. ಮೂಡ ಹಗರಣ ಹಿನ್ನೆಲೆ ಬಿಜೆಪಿಯಿಂದ ಮೈಸೂರು ಚಲೋ ವಿಚಾರಕ್ಕೆ ಅವರಿಂದ ಏನೂ ಆಗೋದಿಲ್ಲ, ಅಂತಹ ಬಹಳಷ್ಟು ಕೇಸ್ಗಳಾಗಿದೆ. ಮೂಡ ಹಾಗೂ ವಾಲ್ಮೀಕಿ ನಿಗಮ ಎರಡನ್ನೂ ಕೂಡ ಹೋಲಿಸಲು ಆಗಲ್ಲ, ಅವು ಬೇರೆ ಬೇರೆ. ಲ್ಯಾಂಡ್ ಹೋಗಿದ್ದು ಲ್ಯಾಂಡ್ ಬಂದಿದೆ, ನಾವು ಕೂಡ ಬುಡಾದಲ್ಲಿ ಆ ರೀತಿ ಕೊಟ್ಟಿದ್ದೀವಿ, ಆ ರೀತಿ ಬೇರೆ ಕಡೆಯೂ ಆಗಿದೆ. ಆದ್ದರಿಂದ ಮೋಡವನ್ನ ರಾಜಕೀಯ ಅಂತ ಹೇಳಬಹುದು ಎಂದು ಸತೀಶ್ ಜಾರಕಿಹೊಳಿ ಅಭಿಪ್ರಾಯಪಟ್ಟಿದ್ದಾರೆ. ಕಾಂಗ್ರೆಸ್ ಆಂತರಿಕ ಜಗಳದಿಂದ ಮೋಡ ಹೊರಬಂತೆ ಎಂಬ ಮಾಧ್ಯಮಗಳ ಪ್ರಶ್ನೆಗೆ ಉತ್ತರಿಸಿ, ಹಗರಣ ಮಾಡಿದ್ರೆ ಅದು ಯಾವಾಗಲಾದ್ರೂ ಹೊರಗೆ ಬಂದೇ ಬರುತ್ತೆ, ಕಾಂಗ್ರೆಸ್ ಒಳ ಜಗಳ ಬೇರೆ ಜಗಳ ಅಂತ ಏನಿಲ್ಲ ಎಂದರು.
ನಂತರ ಹೇಳಬೇಕಾಯ್ತು. ಒಂದು ಸಲ ರಾಜಕೀಯ ಅಂತ ಹೇಳಲಿಕ್ಕಾಗಲ್ಲ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಇನ್ನೂ ಎನ್ಕ್ವೈರಿ ನಡೀತಾ ಇದೆ. ಸೊ ಅವರು ದಾಖಲೆ ನೋಡಿದ ಮ್ಯಾಗೆ ಗೊತ್ತಾಗೋದು ಏನಂತ. ಈಗ ತ- ತಕ್ಷಣ ಹಿಂಗೆ ಅಂತ ಹೇಳಲಿಕ್ಕೆ ಕಷ್ಟ.
ಲೋಗೋ ಯಾಕಾಗೈತೆ ಅಡಿಯೋ ಬರ್ಬೇಕು ಮೇಡಮ್.
ಮುಜುಗರ ಅವ್ರು ಮಾಡಿದರೆ ಖಂಡಿತವಾಗಿ, ಆದರೆ ಅದನ್ನು ತನಿಖಾ ಹಂತದಲ್ಲಿದೆ. ಒಂದೇಳೆ ಹಂಗೇನೋ ಅವರು ಮಂತ್ರಿಗಳು ಮತ್ತೆ ಯಾರೋ ಇನ್ವಾಲ್ವ್ ಇದ್ದರೆ, ಶಾಸಕರು, ಖಂಡಿತವಾಗಿ ಅದು ಕಳಂಕ.
ಸರ್, ಈಗ ಬಿಜೆಪಿ ಬಿಜೆಪಿ ಅವರು ರಾಜೀನಾಮೆ ಒತ್ತಾಯಿಸ್ತಾರೆ ಸರ್ ಸಿ ಎಂ ಅವ್ರನ್ನ.
ಬಿಜೆಪಿಯವರು ಮೂಡ ಹಗರಣವನ್ನ ರಾಜಕೀಯ ರಾಜಕೀಯವಾಗಿ
ಇಲ್ಲ ಇಲ್ಲ, ಸಿ ಎಂ ಸಂಬಂಧ ಇಲ್ಲ. ಸಿ ಈಗ ಕೆಳಗಿನವ್ರು ನಾವೆಲ್ಲ ಮಂತ್ರಿಗಳು ಸಮಸ್ಯೆ ಮಾಡಿದ್ರೆ ಸಿ ಎಮ್ಗೂ ಸಂಬಂಧ ಬರೋಲ್ಲ. ಸೊ ನಮ್ಮ ಇಲಾಖೆ ನಾವು ನೋಡ್ಬೇಕಾಗ್ತದೆ, ನಾವು ಜವಾಬ್ದಾರರು. ಸೊ ಸಿ ಎಮ್ಗೂ ಇದಕ್ಕೆ ಸಂಬಂಧತೆ ಇಲ್ಲವೇ.
ಬಿಜೆಪಿಯವರು ಮೂಡ ಹಗರಣವನ್ನ ಮೈಸೂರು ಚಲೋ ಅಂತ ಹೇಳ್ತಾರೆ, ಹೋಗ್ತಾ ಇದ್ದಾರೆ.
ಅದರಲ್ಲಿ ಏನಾಗಲ್ಲ, ಅದರಲ್ಲಿ ಏನು ಪ್ರಶ್ನೆ ಇಲ್ಲ. ಯಾಕಂದರೆ ಅಂಥವೆಲ್ಲ ಕೇಸ್ ಭಾಳಷ್ಟಾಗಿದೆ, ನಮಗೂ ಗೊತ್ತಿದೆ. ಈಗ ನಾವು ನೋಡಿದ್ವಿ ಅಂತ ಕೇಸ್ ಬರುತ್ತೆ. ಸೊ ಮೂಡಾಗೆ ವಾಲ್ಮೀಕಿ ನಿಗಮಕ್ಕೆ ಹೋಲಿಸ್ಲಿಕ್ಕೆ ಆಗೋಲ್ಲ, ಅದು ಬೇರೆ, ಕ್ರಿಸ್ಟಲ್ ಕ್ಲಿಯರ್. ಅದು ಲ್ಯಾಂಡ್ ಹೋಗಿದೆ, ಲ್ಯಾಂಡ್ ತೊಗೋತಿದ್ದಾರೆ. ಸೊ ನಾವು ಮೂಡೋದ್ರಲ್ಲಿ ತಕ್ಕಂಗೆ ಮಾಡಿದ್ವಿ, ಕೊಟ್ಟಿದ್ವಿ, ಬೇರೆ ಕಡೆ ಕೂಡ ಆಗಿದೆ. ಸೊ ಅದಕ್ಕೂ ವ್ಯತ್ಯಾಸ ಇದೆ. ಅದನ್ನು ರಾಜಕೀಯ ಅಂತ ಹೇಳ್ಬೋದು ನಾವು ಮೂಡ.
ಸರ್, ಈಗ ಕಾಂಗ್ರೆಸ್ನ ಆಂತರಿಕ ಜಗಳದಿಂದಲೇ ಈ ಮೂಡ ಹೊರಗಡೆ ಬಂತು ಅಂತಕ್ಕಂಥ ಒಂದು ಚರ್ಚೆ.
ಇಲ್ಲ, ಅದೇನಿದು ಇದು ಯಾವಾಗಾರು ಬರ್ದಾರಲ್ಲ, ಮಾಡಿದರೆ ಯಾವಾಗಾರು ಬರೋದು. ಅದೇನು ಕಾಂಗ್ರೆಸ್ಸು ಒಳ ಜಗಳ ಬೇರೆ ಒಳ ಜಗಳ ಅಲ್ಲ. ಒಂದು ವೇಳೆ ಹಂಗಿದ್ರೆ ಖಂಡಿತವಾಗಿ ಬಂದೇ ಬರ್ತದೆ.
ಅದು ತಪ್ಪು ತಪ್ಪು ಅಂತೀರಿ ಸರ್.
ತಪ್ಪು ತಪ್ಪಲ್ಲ, ಹತ್ರ ಏನು ಪ್ರಶ್ನೆ ಇಲ್ಲ. ತಪ್ಪನ್ನು ತಪ್ಪು ಒಪ್ಕೊಳ್ಳೇಬೇಕು. ಮತ್ತು ಅದನ್ನು ಸುಳ್ಳು ಹೇಳಿಕ್ಕೆ ಮತ್ತೆ ಮುಂದೆ ಹತ್ತು ಸುಳ್ಳು ಹೇಳೋ ಬದಲು ಎಸ್ ಅಂದ್ರೆ ಅಲ್ಲಿ ಕ್ಲೋಸ್ ಆಗ್ತದೆ. ಸೊ ಹಂಗೆ. Thank you.
Thank you.
ತಾಜಾ ಸುದ್ದಿಗಾಗಿ ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ Subscribe ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.